ದೇವರು ಒಳ್ಳೆ ಕೆಲಸ ಮಾಡಿದರೆ ತನ್ನ ಶಕ್ತಿಯನ್ನು ಪಡೆದುಕೊಂಡು ಮತ್ತಷ್ಟು ದುಷ್ಟ ಜನರನ್ನ ಶಿಕ್ಷೆ ಮಾಡಿ ಹೇಗೆ ರಕ್ಷಿಸುತ್ತಾನೆ ಎಂಬುದನ್ನು ತುಂಬಾ ಭಯಾನಕವಾಗಿ ಈ ಕಥೆಯಲ್ಲಿ ತೋರಿಸಲಾಗಿದೆ. ಈ ಚಿತ್ರದ ನಿರ್ದೇಶಕ Alex Proyas. ಈ ಚಿತ್ರದಲ್ಲಿ Brenton Thwaites, Nikolaj Coster-Waldau, Gerard Butler ಮುಂತಾದವರು ಅಭಿನಯಿಸಿದ್ದಾರೆ. ಈ ಚಿತ್ರವು action, thriller, drama, mystery, adventure, romantic ಚಿತ್ರವಾಗಿದ್ದು, ಈ ಚಿತ್ರದ IMDb rating 5.4 ಮತ್ತು ರಾಟನ್ ಟೊಮೊಟೊದಲ್ಲಿ 14% ಸ್ಕೋರ್ ಮಾಡಿದೆ ಮತ್ತು 37% ಆಡಿಯನ್ಸ್ ಸ್ಕೋರ್. movie ಸ್ಟಾರ್ಟಿಂಗ್ನಲ್ಲಿ ಈಜಿಪ್ಟ್ ಅನ್ನು ಆಳಲು ಹೊಸ ಗಾಡ್ರನ್ನು ಅಸೈನ್ ಮಾಡಿದಾಗ ಅಂದಿನಿಂದ ಈ ಚಿತ್ರದ ಕತೆ ಆರಂಭವಾಗುತ್ತೆ. ಈ ದೇವತೆಯ ಹೆಸರು ಹೋರಸ್. ಅವನು ವಾಯು ಗಾಡ್. ಆದ್ರಿಂದ ಹೋರಸ್ ಅನ್ನು ಈಜಿಪ್ಟ್ ಗಾಡ್ ಅಂತ ಹೊಂದಿಸಲಾಯಿತು. ಆದ್ರಿಂದ ಅವನ ಪಟ್ಟಾಭಿಷೇಕವನ್ನು ನಡೆಸಲಾಯಿತು. ಅಲ್ಲಿ ಎಲ್ಲಾ ಜನರು ಜಮಾಯಿಸಿದರು. ಹೋರಸ್ ಪಟ್ಟಾಭಿಷೇಕ ಮಾಡಲು ಹೊರಟಿದ್ದಾಗ ಸೆಟ್ ಎಂಬ ಡೆಸರ್ಟ್ ಗಾಡ್ ಅಲ್ಲಿಗೆ ಬರ್ತಾನೆ ಮತ್ತು ಸೆಟ್ ಅದರ ಜೊತೆಗೆ ಹೋರಸ್ನ ಅಂಕಲ್, ಸೆಟ್ ಹೋರಸ್ನ ಸೋದರಳಿಯ ಮತ್ತು ಸೆಟ್ ಹೋರಸ್ಗೆ ಒಂದು ಗಿಫ್ಟ್ ನೀಡ್ತಾನೆ. ಆ ಗಿಫ್ಟ್ ಒಂದು ಕೊಂಬು, ಹಾರ್ನ್. ಸೆಟ್ ಆ ಹಾರ್ನ್ ಊದಲು ಹೋರಸ್ ಅನ್ನು ಕೇಳುತ್ತಾನೆ. ನಂತರ ಹೋರಸ್ ಆ ಹಾರ್ನ್ ಅನ್ನು ಊದುತ್ತಾನೆ. ಅಲ್ಲಿ ಎಲ್ಲವೂ ಚೆನ್ನಾಗಿ ಕಾಣಿಸುತ್ತಿತ್ತು. ಆದ್ರೆ ಸೆಟ್ನ ಸೋಲ್ಜರ್ರು ಹಾರ್ನ್ ಊದುವುದರೊಂದಿಗೆ ಅಲ್ಲಿಗೆ ತಲುಪುತ್ತಾರೆ. ಯಾಕಂದ್ರೆ ಸೆಟ್ ಅಲ್ಲಿಗೆ ಭೇಟಿ ನೀಡಲು ನಕಾರಾತ್ಮಕ ರೀಸನ್ ಅನ್ನು ಹೊಂದಿದ್ದ. ಸೆಟ್ ಹೋರಸ್ನ ಫಾದರ್ ಅನ್ನು ಚಾಕುವಿನಿಂದ ಇರಿದು ಅವರು ಏನೋ ತಿಳಿದುಕೊಳ್ಳುವ ಮೊದಲು ಅವನನ್ನು ಕೊಲ್ತಾನೆ. ಇದರರ್ಥ ಸೆಟ್ ಅವನ ಸ್ವಂತ ಬ್ರದರ್ನನ್ನು ಕೊಲ್ತಾನೆ. ನಂತರ ಸೆಟ್ ಎಲ್ಲರಿಗೂ ಮೊದಲು ಡಿಕ್ಲೇರ್ ಮಾಡುತ್ತಾನೆ, ನನ್ನ ಮುಂದೆ ಮಂಡಿಯೂರಿ ಕುಳಿತುಕೊಳ್ಳದ ವ್ಯಕ್ತಿಯನ್ನು ಕೊಲ್ಲಲಾಗುವುದು. ಅದನ್ನು ಕೇಳಿ ಗಾರ್ಡ್ಗಳು ಸೇರಿದಂತೆ ಎಲ್ಲರೂ ಸೆಟ್ ಮುಂದೆ ಮಂಡಿಯೂರಿದ್ದರು. ಅದನ್ನು ಪ್ರತ್ಯಕ್ಷವಾಗಿ ಹೋರಸ್ ಕೋಪದಿಂದ ಹಾರುತ್ತಾನೆ. ಆದ್ರಿಂದ ಅವನು ಅವನ ಅಂಕಲ್ ಸೆಟ್ ದೊಂದಿಗೆ ಫೈಟಿಂಗ್ ಮಾಡಲು ಸ್ಟಾರ್ಟ್ ಮಾಡ್ತಾನೆ ಮತ್ತು ಫೈಟ್ ನ ಟೈಮ್ಲಿ ಅವರು ತಮ್ಮ ಒರಿಜಿನಲ್ ಗಾರ್ಡ್ ನೋಟಕ್ಕೆ ತಿರುಗುತ್ತಾರೆ. ಆದ್ರೆ ಹೋರಸ್ ಸೋಲು ಕಾಣುತ್ತಿತ್ತು. ಯಾಕಂದ್ರೆ ಹೋರಸ್ ಮೇಲೆ ಸೆಟ್ ಕಂಟ್ರೋಲ್ ತೆಗೆದುಕೊಂಡಿದ್ದ ಮತ್ತು ಅವನು ಹೋರಸ್ನ ಎರಡು ಕಣ್ಣುಗಳನ್ನು ಎಳೆಯುತ್ತಾನೆ. ಆದ್ರೆ ಸೆಟ್ ಜೀವವನ್ನು ತೆಗೆದುಕೊಳ್ಳುವ ಬದಲು ಅವನ ಜೀವವನ್ನು ಉಳಿಸುತ್ತಾನೆ. ಆದ್ರಿಂದ ಅವನು ಕತ್ತಲೆಯ ಜಗತ್ತಿನಲ್ಲಿ ಕುರುಡನಂತೆ ಬದುಕಬಹುದು. ನಂತರ ಸೆಟ್ ಈಜಿಪ್ಟ್ನಾದ್ಯಂತ ಪ್ರಾಬಲ್ಯ ಹೊಂದಿದ್ದಾನೆ. ಈ ಬಾರಿ ಈಜಿಪ್ಟ್ನ ಪರಿಸ್ಥಿತಿಯು ಬದಲಾಯಿತು. ಎಲ್ಲಾ ಪರಿಸ್ಥಿತಿಗಳು ಕೆಟ್ಟದಾಗಿವೆ ಎಂದರ್ಥ. ಮನುಷ್ಯರನ್ನು ಪ್ರಾಣಿಗಳಂತೆ ಪರಿಗಣಿಸಲಾಯಿತು. ಯಾಕಂದ್ರೆ ಸೆಟ್ ಕಲ್ಲು ಹೃದಯದ ಗಾಡ್ ಅವನ ಹೃದಯದಲ್ಲಿ ಸ್ವಲ್ಪವೂ ಸಹಾನುಭೂತಿ ಇರಲಿಲ್ಲ ಅಂತ ಅದು ಸೂಚಿಸುತ್ತದೆ. ಹಾಗಾಗಿ ಆ ಸೊಸೈಟಿನಲ್ಲಿ ಮನುಷ್ಯರು ಬದುಕುವುದೇ ವಿನಾಶವಾಗಿ ಪರಿಣಮಿಸಿತು. ಆಗ ಈಜಿಪ್ಟ್ನಲ್ಲಿ ಬೆಕ್ ಎಂಬ ಹುಡುಗ ಸೀನ್ಗೆ ಬರ್ತಾನೆ. ಬೆಕ್ನ ಬಾಲ್ಯದ ಫ್ರೆಂಡ್ಲು ಇದ್ದಾಳೆ. ಇಬ್ಬರಿಗೂ ಪರಸ್ಪರ ವಾತ್ಸಲ್ಯವಿತ್ತು. ಆ ಕಾಲದಲ್ಲಿ ಈಜಿಪ್ಟ್ನಲ್ಲಿ ಗುಲಾಮಗಿರಿಯ ಯುಗವಿತ್ತು ಎಂಬುದು ಇಲ್ಲಿ ಬಹಿರಂಗವಾಗಿದೆ. ದೇವರ ಅಸೋಸಿಯೇಟ್ರಿಗೆ ಸಹ ಗುಲಾಮರು ಇದ್ರು. ಬೆಕ್ನ ಲೇಡಿ ಫ್ರೆಂಡ್ ಸೆಟ್ಗಾಗಿ ಕೆಲಸ ಮಾಡುವ ಡಿಸೈನರ್ಗೆ ಗುಲಾಮನಾಗಿ ಕಾರ್ಯನಿರ್ವಹಿಸುತ್ತಾಳೆ. ಆದ್ರಿಂದ ಬೆಕ್ ಮತ್ತು ಅವನ ಫ್ರೆಂಡ್ ಪರಸ್ಪರ ಭೇಟಿಯಾಗುತ್ತಿರಲಿಲ್ಲ. ಬೆಕ್ನ ಫ್ರೆಂಡ್ನಿಗೆ ಗಾಡ್ ಹೋರಸ್ ಅವರಿಗೆ ಹೆಲ್ಪ್ ಮಾಡಬಹುದು ಎಂಬ ಆಲೋಚನೆ ಇತ್ತು. ಅವರನ್ನು ಗುಲಾಮಗಿರಿಯಿಂದ ಬಿಡುಗಡೆ ಮಾಡುವವನು ಅವನೊಬ್ಬನೇ. ಆದ್ರಿಂದ ಇಬ್ರು ಒಂದು ಪ್ಲಾನ್ ಅನ್ನು ಮಾಡ್ತಾರೆ. ಯಾಕಂದ್ರೆ ಬೆಕ್ನ ಫ್ರೆಂಡ್ಲಿಗೆ ಆ ಸ್ಥಳದ ಬಗ್ಗೆ ನಾಲೆಜ್ ಇತ್ತು. ಇದು ಸೆಟ್ನ ನಿಧಿಯ ಸ್ಥಳವಾಗಿತ್ತು. ಅಲ್ಲಿ ಅವನು ಅವನ ಅಮೂಲ್ಯ ವಸ್ತುಗಳನ್ನು ಇಡುತ್ತಿದ್ದನು ಮತ್ತು ಸೆಟ್ ಕೂಡ ಹೋರಸ್ನ ಕಣ್ಣುಗಳನ್ನು ಆ ನಿಧಿಯಲ್ಲಿ ಇರಿಸಿದೆ. ಇಲ್ಲಿ ಬೆಕ್ನ ಫ್ರೆಂಡ್ ಸೆಟ್ನ ಭದ್ರತೆ ಇರುತ್ತದೆ ಅಂತ ಅವನಿಗೆ ಎಲ್ಲಾನು ಎಕ್ಸ್ಪ್ಲೈನ್ ಮಾಡುತ್ತಾಳೆ. ಆದ್ರಿಂದ ಅವರಿಂದ ಗುಟ್ಟಾಗಿ ಒಳಗೆ ಹೋಗಿ ಹೋರಸ್ನ ಕಣ್ಣುಗಳನ್ನು ತನ್ನಿ. ನಂತರ ಅವರು ಹೋರಸ್ನ ಕಣ್ಣುಗಳನ್ನು ಅವನಿಗೆ ಹಿಂದಿರುಗಿಸ್ತಾರೆ. ಇದರಿಂದಾಗಿ ಹೋರಸ್ ಅವರಿಗೆ ಹೆಲ್ಪ್ ಮಾಡುತ್ತಾನೆ. ಅದರ ಮೇಲೆ ಮ್ಯಾನೇಜ್ ಮಾಡ್ತಾರೆ. ಬೆಕ್ ನಿಧಿಯ ಸ್ಥಳದಲ್ಲಿ ತಲುಪುತ್ತಾನೆ. ಆದ್ರೆ ಬೆದರಿಕೆಯೂ ಇತ್ತು. ಯಾಕಂದ್ರೆ ಪ್ರತಿ ಸ್ಥಳದಲ್ಲೂ ಬಲೆಗಳಿದ್ದವು. ಆದ್ರಿಂದ ಯಾರೂ ಏನನ್ನೂ ಕದಿಯುವಂತಿಲ್ಲ.
ಆದ್ರೆ ಬೆಕ್ ಅನ್ನು ಪ್ರತಿ ಬಲೆಯಿಂದಲೂ ಈಸಿಲಿ ಸುರಕ್ಷಿತಗೊಳಿಸಲಾಗುತ್ತದೆ. ಇದಲ್ಲದೆ ಅವನು ಹೋರಸ್ನ ಕಣ್ಣುಗಳಲ್ಲಿ ಒಂದನ್ನು ಕದಿಯಲು ಸಾಧ್ಯವಾಗುತ್ತೆ. ಆ ಕಣ್ಣಲ್ಲಿ ಬೆಳಕು ಇತ್ತು. ಆ ಕಣ್ಣನ್ನು ಕದ್ದು ಅವನ ಫ್ರೆಂಡ್ನ ಬಳಿಗೆ ಹಿಂತಿರುಗುತ್ತಾನೆ. ಆದ್ರೆ ಅವರನ್ನು ಸೆಟ್ನ ಸೋಲ್ಜರ್ರು ಸುತ್ತುವರಿದಿದ್ದಾರೆ. ಯಾಕಂದ್ರೆ ಹುಡುಗಿಯ ಮಾಸ್ಟರ್ ಡಿಸೈನರ್ ಮ್ಯಾಪ್ಗಳನ್ನು ಪರಿಶೀಲಿಸಲಾಗಿದೆ ಅಂತ ತಿಳಿದಿತ್ತು. ಯಾಕಂದ್ರೆ ನಿಧಿಗಳ ಮ್ಯಾಪ್ಗಳು ಅಲ್ಲಿಂದ ಕಾಣೆಯಾಗಿದ್ದವು. ಆದ್ರಿಂದ ಅವನು ಬೆಕ್ ಅಂತ ಕೇಳ್ತಾನೆ, ನೀವು ದೇವರ ನಿಧಿಯಿಂದ ಏನು ಕದ್ದಿದ್ದೀರಿ? ಆದ್ರೆ ಬೆಕ್ ಇಲ್ಲಿ ಬುದ್ಧಿವಂತಿಕೆಯಿಂದ ವರ್ತಿಸಿದ್ದಾರೆ. ಯಾಕಂದ್ರೆ ಆತ ಹೋರಸ್ನ ಕಣ್ಣಿನೊಂದಿಗೆ ಅಲ್ಲಿದ್ದ ಚಿನ್ನದ ವಸ್ತುವನ್ನು ಕದ್ದಿದ್ದ. ಬೆಕ್ ನಾನು ಈ ಚಿಕ್ಕ ಚಿನ್ನದ ವಸ್ತುವನ್ನು ಕದ್ದಿದ್ದೇನೆ ಅಂತ ಆ ಡಿಸೈನರ್ಗೆ ಹೇಳ್ತಾನೆ. ಅವರು ಕಣ್ಣಿನ ಬಗ್ಗೆ ಏನನ್ನೂ ರಿವೀಲ್ ಮಾಡುವುದಿಲ್ಲ. ನಂತರ ಅವರಿಗೆ ಮರಣದಂಡನೆ ವಿಧಿಸಲಾಗುತ್ತದೆ. ಸೋಲ್ಜರ್ರು ಅವರನ್ನು ಹಿಡಿಯಲು ಮುಂದಾದಾಗ ನಂತರ ಬೆಕ್ ಹೋರಸ್ನ ಕಣ್ಣನ್ನು ತೆಗೆಯುತ್ತಾನೆ. ಅದು ಲೈಟ್ ತುಂಬಾ ಪ್ರಕಾಶಮಾನವಾಗಿತ್ತು. ಆ ಕಣ್ಣಿನ ಅತ್ಯಂತ ಪ್ರಖರವಾದ ಲೈಟ್ನಿಂದ ಸೋಲ್ಜರ್ರ ಕಣ್ಣುಗಳು ಒಂದು ಕಾಲಕ್ಕೆ ಬೆರಗುಗೊಳ್ಳುತ್ತವೆ. ಅದರ ಲಾಭವನ್ನು ಪಡೆದುಕೊಂಡು ಬೆಕ್ ಅವನ ಫ್ರೆಂಡ್ ದೊಂದಿಗೆ ಆ ಲೊಕೇಶನ್ ಬಿಡ್ತಾನೆ. ನಂತರ ಇಬ್ರು ಅಲ್ಲಿಂದ ಓಡಿ ಹೋಗ್ತಾರೆ. ಅವರು ತಪ್ಪಿಸಿಕೊಂಡರು ಅಂತ ಯೋಚಿಸುತ್ತಿದ್ರು. ಆದ್ರೆ ಡಿಸೈನರ್ ಬೆಕ್ನ ಫ್ರೆಂಡ್ನಿಗೆ ಬಾಣವನ್ನು ಹೊಡೆಯುತ್ತಾನೆ, ಅವಳನ್ನು ಇಂಜೂರ್ಡ್ಗೊಳಿಸ್ತಾನೆ. ನಂತರ ಬೆಕ್ ತಕ್ಷಣವೇ ಆ ಹೋರಸ್ ಗಾಡ್ ವಾಸಿಸುತ್ತಿದ್ದ ದೇವಾಲಯಕ್ಕೆ ತೆರಳ್ತಾನೆ. ಒಳಗೆ ಹೋಗುವಾಗ ಬೆಕ್ ಹೋರಸ್ ಅಂತ ಕಾಲ್ ಮಾಡುತ್ತಾನೆ. ನನಗೆ ನಿನ್ನ ಕಣ್ಣು ಇದೆ ಅಂತ ಹೇಳ್ತಾನೆ. ಅದನ್ನು ಕೇಳಿ ಹೋರಸ್ ಅವನಿಂದ ಅವನ ಕಣ್ಣು ಕೇಳ್ತಾನೆ. ಆದ್ರೆ ಬೆಕ್ ಕಣ್ಣಿಗೆ ಪ್ರತಿಯಾಗಿ ಒಂದು ಷರತ್ತು ಹಾಕುತ್ತಾನೆ. ನಾನು ನಿನ್ನ ಕಣ್ಣನ್ನು ಹಿಂತಿರುಗಿಸುತ್ತೇನೆ, ಆದ್ರೆ ನೀನು ನನಗೆ ಒಂದು ಉಪಕಾರವನ್ನು ಮಾಡಬೇಕು. ಅದನ್ನು ಕೇಳಿ ಹೋರಸ್ ಆಕ್ರಮಣಕಾರಿಯಾದ. ಒಬ್ಬ ನಾರ್ಮಲ್ ಮನುಷ್ಯನಾದ ಅವನು ನನ್ನ ಮುಂದೆ ಷರತ್ತುಗಳನ್ನು ಹಾಕುತ್ತಿದ್ದಾನೆ. ಹೋರಸ್ ಈ ರೀಸನ್ದಿಂದಾಗಿ ಬೆಕ್ ಮೇಲೆ ಆಕ್ರಮಣ ಮಾಡ್ತಾನೆ. ಆದ್ರೆ ಬೆಕ್ ಪ್ರತಿ ಬಾರಿಯೂ ಸುರಕ್ಷಿತವಾಗಿ ಉಳಿಯುತ್ತಾನೆ ಮತ್ತು ಅವನು ಅವನ ಕಣ್ಣನ್ನು ಹಿಂತಿರುಗಿಸುವುದಿಲ್ಲ. ಈಗ ಹೋರಸ್ ಅವನ ಕಣ್ಣುಗಳನ್ನು ಹಿಂತೆಗೆದುಕೊಳ್ಳಬೇಕಿತ್ತು. ಆದ್ರಿಂದ ಅವನು ಅವನೊಂದಿಗೆ ಒಪ್ಪುತ್ತಾನೆ. ಅವರು ಬೆಕ್ಗೆ ಹೇಳ್ತಾರೆ, ನಿಮ್ಮ ಕಂಡೀಷನ್ ಅನ್ನು ಹೇಳಿ. ಬೆಕ್ ಹೇಳುತ್ತಾನೆ, ನೀವು ಯಾರನ್ನಾದರೂ ರಕ್ಷಿಸಬೇಕು. ನಂತರ ಬೆಕ್ ಅವನ ಫ್ರೆಂಡ್ನನ್ನು ಹೋರಸ್ಗಿಂತ ಮೊದಲು ಕರೆತರುತ್ತಾನೆ. ಇಲ್ಲಿ ಹೋರಸ್ ಆ ಹುಡುಗಿಯನ್ನು ರಕ್ಷಿಸಲು ಅವನ ಕೈಲಾದಷ್ಟು ಪ್ರಯತ್ನಿಸ್ತಾನೆ, ಆದ್ರೆ ವ್ಯರ್ಥವಾಯಿತು. ಯಾಕಂದ್ರೆ ಹೋರಸ್ ಆ ಟೈಮ್ಲಿ ಗಾಡ್ಸ್ ಪವರ್ಸ್ ಗಳನ್ನು ಹೊಂದಿರಲಿಲ್ಲ. ಹೋರಸ್ ಹೇಳ್ತಾರೆ, ಆ ಹುಡುಗಿ ಸಾವಿನ ಹೊಸ್ತಿಲಲ್ಲಿರುವುದರಿಂದ ಅವಳು ಬದುಕಲು ಸಾಧ್ಯವಿಲ್ಲ. ಅಷ್ಟರಲ್ಲಿ ಅಲ್ಲಿ ಮೃತ್ಯುದೇವನು ಪ್ರತ್ಯಕ್ಷನಾಗುತ್ತಾನೆ ಮತ್ತು ಅವನು ಆ ಹುಡುಗಿಯ ಆತ್ಮವನ್ನು ಅವಳ ಬಾಡಿಯಿಂದ ಸೆರೆಹಿಡಿತಾನೆ. ಗಾಡ್ ಆಫ್ ಡೆತ್ ಆ ಹುಡುಗಿಯನ್ನು ಕೇಳ್ತಾನೆ, ನೀನು ನನಗೆ ಏನು ಕೊಡುತ್ತೀಯ ಹೇಳು, ಗುಲಾಮನಾಗಿ ನಾನು ನಿನಗೆ ಏನನ್ನು ಕೊಡಲಾರೆ ಅಂತ ಆ ಹುಡುಗಿ ಹೇಳ್ತಾರೆ. ಮನುಷ್ಯನು ಅವನ ಸಾವಿನ ನಂತರ ಗಾಡ್ ಆಫ್ ಡೆತ್ ರೊಂದಿಗೆ ಡೀಲ್ ಮಾಡಿಕೊಳ್ಳಬಹುದು ಅಂತ ಇಲ್ಲಿ ತೋರಿಸಲಾಗಿದೆ. ಇದರರ್ಥ ಗಾಡ್ ಆಫ್ ಡೆತ್ರಿಗೆ ನಿಧಿ, ಬೆಳ್ಳಿ ಅಥವಾ ಚಿನ್ನವನ್ನು ಯಾರು ನೀಡ್ತಾರೆ? ನಂತರ ಸಾವಿನ ಗಾಡ್ ಅದನ್ನು ಜೀವಂತಗೊಳಿಸಿದ ನಂತರ ಅವನನ್ನು ಜಗತ್ತಿಗೆ ಹಿಂದಿರುಗಿಸ್ತಾನೆ. ಗಾಡ್ ಆಫ್ ಡೆತ್ರಿಗೆ ಏನನ್ನು ನೀಡದಿದ್ದಲ್ಲಿ ಅವನು ಅವನ ಆತ್ಮವನ್ನು ಶಾಶ್ವತವಾಗಿ ತೆಗೆದುಕೊಂಡು ಹೋಗ್ತಾನೆ. ಏನೂ ಇಲ್ಲದ ಆ ಹುಡುಗಿ ಅವಳ ಆತ್ಮದ ಈ ದುರಂತವನ್ನು ಎದುರಿಸಬೇಕಾಯಿತು ಮತ್ತು ಗಾಡ್ ಆಫ್ ಡೆತ್ ಆ ಹುಡುಗಿಯ ಆತ್ಮವನ್ನು ತನ್ನೊಂದಿಗೆ ತೆಗೆದುಕೊಂಡು ಹೋಗ್ತಾನೆ. ಬೆಕ್ ಅವಳ ಸಾವಿನಿಂದ ತೀವ್ರವಾಗಿ ದುಃಖಿತನಾದ ಮತ್ತು ಇದರಿಂದಾಗಿ ಹೋರಸ್ನ ಕಣ್ಣನ್ನು ಅವನ ಕಡೆಗೆ ಹಿಂತಿರುಗಿಸದಿರಲು ನಿರ್ಧರಿಸಿದನು. ಯಾಕಂದ್ರೆ ಅವನು ಅವನ ಫ್ರೆಂಡ್ನನ್ನು ದೇವರಾಗಿದ್ದರೂ ರಕ್ಷಿಸಲಿಲ್ಲ. ಕೋಪಗೊಂಡ ಹೋರಸ್ ಬೆಕ್ ಅನ್ನು ಹಿಡಿತಾನೆ. ಆದ್ರಿಂದ ಬೆಕ್ ಅವನ ಪ್ರಾಣವನ್ನು ರಕ್ಷಿಸುವ ಸಲುವಾಗಿ ಹೋರಸ್ನ ಕಣ್ಣನ್ನು ಅವನ ಕಡೆಗೆ ಹಿಂದಿರುಗಿಸ್ತಾನೆ. ಹೋರಸ್ ಅವನ ಒಂದು ಕಣ್ಣನ್ನು ಇಲ್ಲಿ ಪಡೆಯುತ್ತಾನೆ. ನಂತರ ಹೋರಸ್ ಅವನ ಸೆಕೆಂಡ್ ಕಣ್ಣನ್ನು ಹೋರಸ್ನಿಂದ ಕೇಳ್ತಾನೆ. ಬೆಕ್ ಅದರ ಮೇಲೆ ಅವನಿಗೆ ಹೇಳ್ತಾನೆ, ನನಗೆ ನಿನ್ನ ಒಂದು ಕಣ್ಣು ಇತ್ತು, ನಿಮ್ಮ ಸೆಕೆಂಡ್ ಕಣ್ಣು ಸೆಟ್ ಪಿರಮಿಡ್ನಲ್ಲಿದೆ ಅಂತ ಅವರು ಹೇಳ್ತಾರೆ. ನಾನು ಈಗಾಗಲೇ ಒಳಗೆ ಹೋಗಿದ್ದೇನೆ, ಒಳಗಿನ ಪ್ರದೇಶದ ಬಗ್ಗೆ ನನಗೆ ಅರಿವಿದೆ. ಅದನ್ನು ತಿಳಿದ ಹೋರಸ್ ಬೆಕ್ ಅಂತ ಏನೋ ಹೇಳ್ತಾನೆ. ನಿಮ್ಮ ಫ್ರೆಂಡ್ನ ಸೋಲ್ ಶಾಶ್ವತವಾಗಿ ಹೋಗಲಿಲ್ಲ ಅಂತ. ಅವಳ ಸೋಲ್ ಬೇರೆ ಬೇರೆ ಮಾರ್ಗಗಳನ್ನು ದಾಟಬೇಕಿದೆ ಮತ್ತು ಅವಳ ಸೋಲ್ ಅಂತಿಮ ಹಾದಿಯಲ್ಲಿ ಸಾಗಬೇಕಿದೆ. ಇದು ಕೆಲವು ದಿನಗಳ ಟೈಮ್ ತೆಗೆದುಕೊಳ್ಳುತ್ತದೆ. ಸೆಕೆಂಡ್ ಕಣ್ಣನ್ನು ಪಡೆಯುವುದು, ನಾನು ನನ್ನ ಪವರ್ಸ್ ರಿಸ್ಟೋರ್ ಆಗುತ್ತೆ, ನಾನು ಮತ್ತೊಮ್ಮೆ ದೇವರಾಗಿ ಪವರ್ ಪಡೆಯುತ್ತೇನೆ. ಇದರಿಂದಾಗಿ ಅವಳನ್ನು ರಕ್ಷಿಸಿ ನಾನು ನಿಮ್ಮ ಫ್ರೆಂಡ್ನನ್ನು ಮರಳಿ ಕರೆತರುತ್ತೇನೆ. ಇಲ್ಲಿ ಅವರು ತಮ್ಮ ಡೀಲ್ ಅನ್ನು ಅಂತಿಮಗೊಳಿಸುತ್ತಾರೆ. ಇದರರ್ಥ ಬೆಕ್ ಹೋರಸ್ಗೆ ಕಣ್ಣನ್ನು ತರುತ್ತಾನೆ, ಹೋರಸ್ ಪ್ರತಿಯಾಗಿ ಬೆಕ್ ಫ್ರೆಂಡ್ ನನ್ನು ಹಿಂದಿರುಗಿಸ್ತಾನೆ. ನಂತರ ಅವರು ಆ ಹುಡುಗಿಯ ಡೆಡ್ ಬಾಡಿಯನ್ನು ಸುರಕ್ಷಿತ ಸ್ಥಳದಲ್ಲಿ ಉಳಿಸಿದ್ದಾರೆ. ಯಾಕಂದ್ರೆ ಹೋರಸ್ ಅವರು ಆತ್ಮವನ್ನು ಬಾಡಿ ಹಿಂತಿರುಗಿಸುವುದಾಗಿ ಭರವಸೆ ನೀಡಿದ್ದಾರೆ. ಹೋರಸ್ ಸಹ ಸೆಟ್ನಿಂದ ಸೇಡು ತೀರಿಸಿಕೊಳ್ಳಲು ಯೋಜಿಸಿದ್ದಾನೆ ಮತ್ತು ಅವನು ಅವನ ಅಂಕಲ್ ಸೆಟ್ ಅನ್ನು ಕೊಲ್ತಾನೆ. ನಂತರ ಅವರು ತಮ್ಮ ಆಪರೇಷನ್ಗೆ ಹೊರಡ್ತಾರೆ. ನಿಧಿಯಿಂದ ಹೋರಸ್ನ ಕಣ್ಣು ಕದ್ದಿದೆ ಅಂತ ಸೆಟ್ಗೆ ತಿಳಿದಿತ್ತು ಮತ್ತು ಹೋರಸ್ ಕೂಡ ಆ ಕಣ್ಣನ್ನು ಪಡೆದುಕೊಂಡಿದ್ದಾನೆ. ಅದನ್ನು ಕೇಳಿದ ನಂತರ ಹೊಂದಿಸಿ ಅವರಿಬ್ಬರನ್ನು ಕೊಲ್ಲಬೇಕು ಅಂತ ಆದೇಶಿಸಿದರು. ಹೋರಸ್ ಎತ್ತರದ ಪರ್ವತಕ್ಕೆ ಹೋಗುತ್ತಿರುವಾಗ ಬೆಕ್ ಅನ್ನು ತೆಗೆದುಕೊಳ್ಳುತ್ತಾನೆ. ಬೆಕ್ ಕೇಳ್ತಾನೆ, ಹೋರಸ್ ನೀವು ಅಲ್ಲಿಗೆ ಹೋಗುತ್ತಿದ್ದೀರಿ? ಹೋರಸ್ ಅದಕ್ಕೆ ಉತ್ತರಿಸ್ತಾನೆ, ನಾನು ನನ್ನ ಗ್ರ್ಯಾಂಡ್ ಫಾದರ್ನನ್ನು ಭೇಟಿಯಾಗಲಿದ್ದೇನೆ, ನಾನು ಅವನಿಂದ ಹೆಲ್ಪ್ ಕೇಳಲಿದ್ದೇನೆ. ಅದನ್ನು ಹೇಳ್ತಾ ಹೋರಸ್ ಅಲ್ಲಿ ಕುಳಿತಿದ್ದಾನೆ ಮತ್ತು ಅವನು ಅವನ ಗ್ರ್ಯಾಂಡ್ ಫಾದರ್ನ ಬಗ್ಗೆ ಯೋಚಿಸಲು ಸ್ಟಾರ್ಟ್ ಮಾಡ್ತಾನೆ. ಸಡನ್ಲಿ ಹೋರಸ್ನ ನೋಟವು ಅವನ ರೂಪವು ಗಾಡ್ ವ್ಯಕ್ತಿಯಾಗಿ ಬದಲಾಗಿದ್ದಾನೆ. ಈಗ ಅವನು ಕೂಡ ಹಾರಬಲ್ಲನು. ಆದ್ರಿಂದ ಅವನು ಸ್ವರ್ಗಕ್ಕೆ ಹಾರುತ್ತಾನೆ. ಅಲ್ಲಿ ಹೋರಸ್ನ ಗ್ರ್ಯಾಂಡ್ ಫಾದರ್ ಸೂರ್ಯ ಗಾಡ್ ಅವರು ಅಂತ ಕಾಣಿಸಿಕೊಳ್ತಾನೆ. ಇದು ಪ್ರಪಂಚದ ಎಲ್ಲಾನು ಉತ್ಪಾದಿಸುವ ಸ್ಥಳವಾಗಿತ್ತು. ಆಗ ಗಾಡ್ ಸೂರ್ಯ ಅವನ ವೆಪನ್ ಅನ್ನು ಹಿಡಿದು ಅವನ ನೈಜ ರೂಪಕ್ಕೆ ಬರ್ತಾನೆ. ಯಾಕಂದ್ರೆ ಅಲ್ಲಿ ಕತ್ತಲೆಯ ಸೈತಾನನು ಭಯಂಕರನಾಗಿದ್ದನು. ಅವನು ಜಗತ್ತನ್ನು ನಾಶ ಮಾಡಲು ಬಯಸಿದನು ಮತ್ತು ಸೂರ್ಯ ದೇವತೆಗಳು ಅವನನ್ನು ನಿರಂತರವಾಗಿ ಫೇಸ್ ಮಾಡುತ್ತಿದ್ರು. ತಮ್ಮ ಪವರ್ಸ್ ಅನ್ನು ಬಳಸಿ ಅವನನ್ನು ಹಿಂದಕ್ಕೆ ಕಳುಹಿಸುತ್ತಾರೆ. ಯಾಕಂದ್ರೆ ಸೂರ್ಯ ಗಾಡ್ಗಳು ಜಗತ್ತಿಗೆ ಹೋರಾಡುತ್ತಿದ್ದಾರೆ ಮತ್ತು ಅವರು ಜಗತ್ತನ್ನು ಪ್ರತಿ ಸಂಕಟದಿಂದ ಮತ್ತು ಕತ್ತಲೆಯ ಸೈತಾನನಿಂದ ರಕ್ಷಿಸುತ್ತಿದ್ರು. ದುರುದ್ದೇಶಪೂರಿತ ದೇವತೆ ಪ್ರತಿನಿಧಿಸುವ ಕತ್ತಲೆಯ ಪವರ್ಸ್ಗಳನ್ನು ನಿರಂತರವಾಗಿ ಹಿಮ್ಮೆಟ್ಟಿಸುವುದು ಸೂರ್ಯ ಗಾಡ್ Prime ಪರ್ಪಸ್ ಅಂದ್ರೆ ಆಗಿದೆ. ಅಲ್ಲಿಗೆ ಬರುತ್ತಾ ಹೋರಸ್ ಸೂರ್ಯನ ದೇವರಾದ ಅವನ ಗ್ರ್ಯಾಂಡ್ ಫಾದರ್ನಿಗೆ ಸತ್ಯ ರಿವೀಲ್ ಮಾಡ್ತಾನೆ, ಯಾವ ಉದ್ದೇಶಕ್ಕಾಗಿ ಇಲ್ಲಿಗೆ ಬಂದಿದ್ದೇನೆ. ಮತ್ತು ಅವರು ಇಲ್ಲಿ ಸೆಟ್ನ ರಿಯಾಲಿಟಿ ಅನ್ನು ಸಹ ರಿವೀಲ್ ಮಾಡ್ತಾರೆ. ಅವನು ನನ್ನ ಫಾದರ್ ಅನ್ನು ಕೊಂದಿದ್ದಾನೆ ಮತ್ತು ನನ್ನ ಎರಡು ಕಣ್ಣುಗಳನ್ನು ಎಳೆದಿದ್ದಾನೆ. ಈಗ ಅವರು ಈಜಿಪ್ಟ್ನಲ್ಲಿ ಪ್ರಾಬಲ್ಯ ಸಾಧಿಸಿದ್ದಾರೆ. ಅವರು ಗುಲಾಮಗಿರಿಯ ಯುಗವನ್ನು ಸೃಷ್ಟಿಸಿದ್ದಾರೆ. ಅದನ್ನು ಕೇಳಿದ ಸೂರ್ಯದೇವನು ಹೇಳ್ತಾನೆ, ನಾನು ನನ್ನ ಮಕ್ಕಳ ಡಿಸ್ಪ್ಯೂಟ್ ಅಥವಾ ಭಿನ್ನಾಭಿಪ್ರಾಯಗಳ ಕಾನ್ಫ್ಲಿಕ್ಟ್ನಲ್ಲಿ ತೊಡಗಿದ್ದರೆ ನನ್ನ ಗಮನವು ಪ್ರಪಂಚದಿಂದ ಬೇರೆಡೆಗೆ ಹೋಗುತ್ತದೆ. ನಾನು ಅದನ್ನು ರಕ್ಷಿಸಲು ಸಾಧ್ಯವಾಗುವುದಿಲ್ಲ. ಆದ್ರಿಂದ ಅವನು ಸೂರ್ಯ ದೇವರಾದ ಅವನ ಗ್ರ್ಯಾಂಡ್ ಫಾದರ್ನಿಂದ ಸಹಾಯವನ್ನು ಕೇಳ್ತಾನೆ. ಅವರು ಅದರ ಮೇಲೆ ಹೇಳ್ತಾರೆ, ಏನೂ ಆಗುವುದಿಲ್ಲ, ಪ್ಲಾನ್ನ ಪ್ರಕಾರ ಕ್ರಮಗಳನ್ನು ಕೈಗೊಳ್ಳಲಾಗುವುದು. ಆಗ ಹೋರಸ್ ಆ ಸ್ಥಳದ ನೀರನ್ನು ಕೇಳ್ತಾನೆ. ಇದು ನಾರ್ಮಲ್ ನೀರಲ್ಲ, ಆದ್ರೆ ಮ್ಯಾಜಿಕ್ ಪವರ್ಸ್ ಒಳಗೊಂಡಿತ್ತು ಮತ್ತು ಇದು ಮಾನವರು ಮತ್ತು ಪ್ರಾಣಿಗಳನ್ನು ಒಳಗೊಂಡಂತೆ ಪ್ರಪಂಚದ ಕ್ರಿಚರ್ಗಳನ್ನು ರಚಿಸಲು ಬಳಸಲಾಗುವ ನೀರು. ಸೂರ್ಯ ಗಾಡ್ ಹೋರಸ್ಗೆ ಹೋಲಿ ವಾಟರ್ ಅನ್ನು ಒದಗಿಸ್ತಾನೆ. ನಂತರ ಹೋರಸ್ ಹೋಲಿ ವಾಟರ್ ಅನ್ನು ತೆಗೆದುಕೊಂಡು ಜಗತ್ತಿಗೆ ಹಿಂದಿರುಗುತ್ತಾನೆ. ಭೂಮಿಯ ಮೇಲೆ ಇಳಿಯುವಾಗ ಅವನ ಗಾಡ್ ರೂಪವು ಕಣ್ಮರೆಯಾಯಿತು. ಯಾಕಂದ್ರೆ ಹೋರಸ್ ಎರಡು ಕಣ್ಣುಗಳನ್ನು ಹೊಂದಿದ್ದರೆ ಅವನ ರೂಪವನ್ನು ಪಡೆಯಬಹುದು. ಕಣ್ಣುಗಳನ್ನು ಹೊಂದಿರುವ ಅವನು ಬಲಶಾಲಿ, ಇಲ್ಲದಿದ್ದರೆ ಅವನು ದುರ್ಬಲ. ಅವರು ಇನ್ನೂ ಕಾಡಿನಲ್ಲಿದ್ದಾಗ ಸೆಟ್ನ ಕಳುಹಿಸಿದ ಜನರಿಂದ ಅವರು ಆಕ್ರಮಣ ಮಾಡ್ತಾರೆ. ಹೋರಸ್ ಅವರೆಲ್ಲರೊಂದಿಗೆ ಹೋರಾಡ್ತಾನೆ. ಫೈನಲಿ ಸೋಲ್ಜರ್ನು ಪರ್ವತದಿಂದ ಹೋರಸ್ ಅನ್ನು ಎಸೆಯುತ್ತಾನೆ. ಅದನ್ನು ನೋಡಿ ಬೆಕ್ ಕೂಡ ಅವನ ಜೊತೆಗೆ ಜಂಪ್ ಮಾಡ್ತಾನೆ. ಆದ್ರೆ ಹೋರಸ್ ಆಳಕ್ಕೆ ಬೀಳುವ ಮೊದಲು ಅವನು ಸ್ವಾಧೀನಪಡಿಸಿಕೊಂಡ ವೆಪನ್ ಅನ್ನು ಯೂಸ್ ಮಾಡುತ್ತಾನೆ. ಆ ವೆಪನ್ದಿಂದಲೇ ಅವರಿಬ್ಬರು ಸುರಕ್ಷಿತವಾಗಿದ್ದಾರೆ. ಹೋರಸ್ ತನ್ನೊಂದಿಗೆ ಆ ಹೋಲಿ ವಾಟರ್ ಅನ್ನು ಏಕೆ ತಂದನು ಎಂಬುದು ಇಲ್ಲಿ ಬಹಿರಂಗವಾಗಿದೆ. ಯಾಕಂದ್ರೆ ಜಗತ್ತಿನಲ್ಲಿ ಬೆಂಕಿಯಿಂದ ತುಂಬಿದ ಪಿರಮಿಡ್ ಇದೆ ಮತ್ತು ಹೋರಸ್ ಭಾವಿಸಿದರು ಸೆಟ್ಗೆ ಪವರ್ಸ್ ಪಡೆಯುವ ಮೂಲವೆಂದರೆ ಬೆಂಕಿ. ಹೋರಸ್ ಈ ಹೋಲಿ ವಾಟರ್ ಅನ್ನು ಬೆಂಕಿಗೆ ಎಸೆದರೆ ಸೆಟ್ನ ಪವರ್ ದುರ್ಬಲಗೊಳ್ಳುತ್ತದೆ. ಇದರಿಂದಾಗಿ ಹೋರಸ್ ಈಸಿಲಿ ಸೆಟ್ನಿಂದ ಸೇಡು ತೀರಿಸಿಕೊಳ್ಳುತ್ತಾನೆ. ಈಗ ಹೋರಸ್ ಈಗ ಸೆಟ್ ನಮ್ಮನ್ನು ಕೊಲ್ಲಲು ಅತ್ಯಂತ ಡೇಂಜರಸ್ ಮತ್ತು ರಕ್ತಸಿಕ್ತ ಜನರನ್ನು ಕಳುಹಿಸುತ್ತಾನೆ ಅಂತ ಡಿಕ್ಲೇರ್ ಮಾಡುತ್ತಾನೆ. ನಂತರ ಇಬ್ಬರು ಹೆಂಗಸರು ಸೆಟ್ ಕಳುಹಿಸಿದ ಸೀನ್ಗೆ ಬರ್ತಾರೆ. ಅವರು ತುಂಬಾ ಬೆದರಿಕೆ ಹಾಕುತ್ತಿದ್ರು, ಯಾಕಂದ್ರೆ ಅವರು ಪ್ರಾಣಿಯಂತೆ ಮಾನ್ಸ್ಟರ್ ಹಾವಿನ ಮೇಲೆ ಸವಾರಿ ಮಾಡುತ್ತಿದ್ರು. ಸೆಟ್ ಖುದ್ದಾಗಿ ಗಾಡೆಸ್ ಆಫ್ ಲವ್ ಆದ ಗಾಡೆಸ್ನ ಬಳಿಗೆ ಹೋಗ್ತಾನೆ. ಇಲ್ಲಿ ಸೆಟ್ ಗಾಡೆಸ್ ಆಫ್ ಲವ್ ಇಂದ ಏನೋ ಬೇಡಿಕೊಳ್ಳಲು ಭೇಟಿ ನೀಡಿದ್ದ. In fact goddess of love ಅದರ ಮೊದಲು ಸತ್ತ ಜನರ ಜಗತ್ತಿನಲ್ಲಿತ್ತು. ಆ ಸತ್ತ ಜನರಲ್ಲಿ ಅವಳು ಎಲ್ಡರ್ಲು. ನಂತರ ಹೋರಸ್ ಅವಳನ್ನು ಸತ್ತ ಜನರ ಪ್ರಪಂಚದಿಂದ ರಕ್ಷಿಸಿದ್ದ ಮತ್ತು ರಕ್ಷಿಸಿದ ನಂತರ ಅವನು ಅವಳನ್ನು ಈ ಜಗತ್ತಿನಲ್ಲಿ ಕರೆತಂದನು. ಇನ್ಫ್ಯಾಕ್ಟ್ ಹೋರಸ್ ಮತ್ತು ಗಾಡೆಸ್ ಆಫ್ ಲವ್ ಪರಸ್ಪರ ಇಷ್ಟಪಡುತ್ತಿದ್ರು. ಗಾಡೆಸ್ ಆಫ್ ಲವ್ ಹೋರಸ್ನಂತಹ ಅನೇಕ ಪವರ್ಸ್ಗಳನ್ನು ಹೊಂದಿದ್ದಳು. ಸೆಟ್ ಗಾಡೆಸ್ ಆಫ್ ಲವ್ಗೆ ನೀವು ನನ್ನನ್ನು ಸತ್ತ ಜನರ ಜಗತ್ತಿಗೆ ಕರೆದೊಯ್ಯುತ್ತೀರಿ ಅಂತ ಹೇಳುತ್ತಾನೆ, ಯಾಕಂದ್ರೆ ನಾನು ಆ ಜಗತ್ತನ್ನು ಆಳಲು ಬಯಸುತ್ತೇನೆ. ಆದ್ರೆ ಗಾಡೆಸ್ ಆಫ್ ಲವ್ ಅದನ್ನು ಬಹಿರಂಗವಾಗಿ ತಿರಸ್ಕರಿಸ್ತಾಳೆ. ಗಾಡೆಸ್ ಆಫ್ ಲವ್ಗೂ ಗೊತ್ತು ತನಗೆ ಅವನ ಒಂದು ಕಣ್ಣು ಸಿಕ್ಕಿದೆ ಅಂತ. ಸೆಟ್ ಗಾಡೆಸ್ ಆಫ್ ಲವ್ ಅನ್ನು ಕೊಲ್ಲಲು ಮುಂದಾದ. ಆದ್ರೆ ಅವಳು ಅವಳ ಕೈನಿಂದ ಮ್ಯಾಜಿಕ್ ಬ್ರಾಸ್ಲೆಟ್ ಅನ್ನು ತೆಗೆಯುತ್ತಾಳೆ. ಹಾಗೆ ಅವಳು ಕೆಲವು ಬಾರಿ ಸತ್ತ ಜನರ ಪ್ರಪಂಚಕ್ಕೆ ಹೋಗ್ತಾಳೆ. ಆದ್ರೆ ಅವಳು ಮತ್ತೆ ಆ ಬ್ರಾಸ್ಲೆಟ್ ಅನ್ನು ಹಾಕ್ತಾಳೆ. ಅವಳು ಸತ್ತ ಜನರ ಪ್ರಪಂಚದಿಂದ ಈ ಜಗತ್ತಿಗೆ ಹೋಗ್ತಾಳೆ. ಅದು ಅವಳ ಕೈನಲ್ಲಿ ಉಳಿಯುವವರೆಗೂ ಸತ್ತ ಜನರು ಅವಳಿಗೆ ಹಾನಿ ಮಾಡಲು ಸಾಧ್ಯವಾಗುವುದಿಲ್ಲ ಅಂತ ಬ್ರಾಸ್ಲೆಟ್ ಆಗಿತ್ತು. ಆದ್ರೆ ಅವಳ ಕೈನಿಂದ ಬ್ರಾಸ್ಲೆಟ್ ಅನ್ನು ತೆಗೆದರೆ ಸತ್ತ ಜನರು ಅವಳನ್ನು ತಮ್ಮ ಪ್ರಪಂಚಕ್ಕೆ ಕರೆದೊಯ್ಯುತ್ತಾರೆ. ಹೋರಸ್ ಮತ್ತು ಬೆಕ್ ಹಳೆಯ ದೇವಾಲಯಕ್ಕೆ ತೆರಳುತ್ತಾರೆ. ಎರಡು ಹೆಂಗಸರು ಅಲ್ಲಿಗೆ ತಲುಪಲು ಸೆಟ್ ಕಳುಹಿಸಿದರು. ಪ್ರಾಣಿಯಂತಹ ಮಾನ್ಸ್ಟರ್ ಹಾವಿನ ಮೇಲೆ ಸವಾರಿ ಮಾಡಿದ್ರು. ಕ್ರಿಚರ್ಗಳಂತಹ ಮಾನ್ಸ್ಟರ್ ಸ್ನೇಕ್ಗಳು ಸಹ ತಮ್ಮ ಬಾಯಿಯಿಂದ ಬೆಂಕಿಯನ್ನು ಎಸೆಯುತ್ತಿವೆ. ಅವರಿಬ್ಬರು ಹಾವಿನ ಡಿಮನ್ರು ಅವರ ಮೇಲೆ ಆಕ್ರಮಣ ಮಾಡ್ತಾರೆ. ಆದ್ರೆ ಅವರು ಅವರಿಂದ ಮರೆಯಾಗುತ್ತಿದ್ರು. ನಂತರ ಗಾಡೆಸ್ ಆಫ್ ಲವ್ ಅಲ್ಲಿಗೆ ತಲುಪುತ್ತಾಳೆ. ಅವಳು ಅವಳ ಪವರ್ಸ್ ಬಳಸಿ ಮಾನ್ಸ್ಟರ್ ಹಾವನ್ನು ಮುಗಿಸ್ತಾಳೆ. ನಂತರ ಅವರು ಹೋರಸ್ನ ಇನ್ನೊಂದು ಕಣ್ಣು ಇದ್ದ ಲೊಕೇಶನ್ಗೆ ತೆರಳುತ್ತಾರೆ. ಇದು ಪಿರಮಿಡ್ ಆಗಿತ್ತು. ಬೆಕ್ ಹೇಳ್ತಾರೆ, ನನಗೆ ಈ ಸ್ಥಳದ ಬಗ್ಗೆ ತಿಳಿದಿದೆ, ನಾನು ಕೂಡ ಒಳಗೆ ಹೋಗಬಹುದು. ಒಳಗೆ ಹೋಗುವುದು ಸುಲಭವಲ್ಲ ಅಂತ ಗಾಡೆಸ್ ಆಫ್ ಲವ್ ಡಿಕ್ಲೇರ್ ಮಾಡುತ್ತಾಳೆ. ಒಳಗೆ ಹೋಗುವಾಗ ನೀವು ಅಲ್ಲಿ ಮಾನ್ಸ್ಟರ್ನನ್ನು ಫೇಸ್ ಮಾಡುತ್ತೀರಿ. ಇದು ಒಗಟನ್ನು ಕೇಳುತ್ತಾನೆ ಮತ್ತು ಇದು ತಪ್ಪು ಉತ್ತರದಲ್ಲಿ ನಿಮ್ಮನ್ನು ಕೊನೆಗೊಳಿಸುತ್ತದೆ. ಅದನ್ನು ಕೇಳಿದ ಹೋರಸ್ ತಾನು ಗಾಡ್ ಆಫ್ ಇಂಟೆಲಿಜೆನ್ಸ್ ಬಳಿಗೆ ಹೋಗಬೇಕೆಂದು ಯೋಜಿಸ್ತಾನೆ. ಯಾಕಂದ್ರೆ ಅವನು ಅತ್ಯಂತ ಬುದ್ಧಿವಂತ. ಗಾಡ್ ಆಫ್ ಇಂಟೆಲಿಜೆನ್ಸ್ ಬಳಿಗೆ ಹೋಗಿ ಅವರು ಇಡೀ ಕಥೆಯನ್ನು ಅವನಿಗೆ ರಿವೀಲ್ ಮಾಡ್ತಾರೆ. ಆದ್ರೆ ಗಾಡ್ ಆಫ್ ಇಂಟೆಲಿಜೆನ್ಸ್ ಅವರೊಂದಿಗೆ ಹೋಗಲು ಸಿದ್ಧರಿರಲಿಲ್ಲ. ಆದ್ರೆ ಬೆಕ್ ಅವನ ಸಂವೇದನಾಶೀಲತೆಯನ್ನು ತೋರಿಸ್ತಾ ಹೇಳ್ತಾನೆ, ಆ ಮಾನ್ಸ್ಟರ್ ಒಗಟಿಗೆ ನಾನು ಉತ್ತರಿಸಬಲ್ಲೆ. ಗಾಡ್ ಆಫ್ ಇಂಟೆಲಿಜೆನ್ಸ್ ಹೇಳ್ತಾನೆ, ಇಲ್ಲ, ನೀವು ಅದಕ್ಕೆ ಉತ್ತರಿಸಲು ಸಾಧ್ಯವಿಲ್ಲ, ಯಾಕಂದ್ರೆ ಅವನು ಬಹಳ ಕಷ್ಟಕರವಾದ ಪ್ರಶ್ನೆಯನ್ನು ಹಾಕ್ತಾನೆ. ನೋಡು, ನೀವು ಉತ್ತರಿಸದಿದ್ದರೆ ಅವನು ನಿನ್ನನ್ನು ಕೊನೆಗೊಳಿಸ್ತಾನೆ. ಬೆಕ್ ಹೇಳ್ತಾರೆ, ಸರಿ, ಅವನು ನನ್ನನ್ನು ಕೊಲ್ಲಲು ಬಿಡಿ, ಆದ್ರೆ ನಾನು ಅವನಿಗೆ ಒಂದು ಸತ್ಯ ರಿವೀಲ್ ಮಾಡುತ್ತೇನೆ. ನಾನು ಗಾಡ್ ಆಫ್ ಇಂಟೆಲಿಜೆನ್ಸ್ ಬಳಿಗೆ ಹೋದೆ, ಆದ್ರೆ ಅವರು ಉತ್ತರಿಸಲು ಭಯಪಡುತ್ತಿದ್ರು. ಇದು ಯಾವುದೇ ದೇವರಿಗೆ ದೊಡ್ಡ ಅವಮಾನವಾಗಿತ್ತು. ಆದ್ರಿಂದ ಗಾಡ್ ಆಫ್ ಇಂಟೆಲಿಜೆನ್ಸ್ ಅವನಿಗೆ ಹೆಲ್ಪ್ ಮಾಡಲು ಸಿದ್ಧನಾಗುತ್ತಾನೆ ಮತ್ತು ಅವರು ಟ್ರಾವೆಲ್ ಅನ್ನು ಸ್ಟಾರ್ಟ್ ಮಾಡಿದ್ರು. ಆದ್ರೆ ಗಾಡೆಸ್ ಆಫ್ ಲವ್ ಹೋರಸ್ ಮತ್ತು ಬೆಕ್ ಡೀಲ್ ಬಗ್ಗೆ ತಿಳಿಯುತ್ತದೆ. ಆ ಹೋರಸ್ ಅವನ ಫ್ರೆಂಡ್ನ ಆತ್ಮವನ್ನು ಮರಳಿ ತರುವುದಾಗಿ ಬೆಕ್ಗೆ ಹೇಳಿದ್ದಾನೆ. ಅವನು ಸತ್ತ ವ್ಯಕ್ತಿಯನ್ನು ಜೀವಂತಗೊಳಿಸ್ತಾನೆ ಅಂತ ನಂಬಲಾಗಿದೆ. ಆದ್ರೆ ಗಾಡೆಸ್ ಆಫ್ ಲವ್ ಈ ಬಗ್ಗೆ ಕೆಟ್ಟದ್ದನ್ನು ಅನುಭವಿಸ್ತಾಳೆ. ಯಾಕಂದ್ರೆ ಹೋರಸ್ ಅವನ ಕಣ್ಣನ್ನು ಹಿಂದಕ್ಕೆ ತೆಗೆದುಕೊಳ್ಳಲು ಅವನೊಂದಿಗೆ ಟ್ರಿಕ್ ಅನ್ನು ಆಡುತ್ತಿದ್ದನು. ಆದ್ರೆ ಗಾಡೆಸ್ ಆಫ್ ಲವ್ ಹೋರಸ್ ಹಾಗೆ ಮಾಡಬೇಕೆಂದು ಬಯಸುವುದಿಲ್ಲ. ಯಾಕಂದ್ರೆ ಹೋರಸ್ ಬೆಕ್ ಅನ್ನು ಮೋಸ ಮಾಡುತ್ತಿದ್ದ. ಇದು ಯಾವ ದೇವರಿಗೂ ಸರಿಹೊಂದುವುದಿಲ್ಲ. ಆದ್ರೆ ಗಾಡೆಸ್ ಆಫ್ ಲವ್ ಬೆಕ್ ಅಂತ ಕೇಳುತ್ತಾಳೆ, ನೀವು ನಿಮ್ಮ ಫ್ರೆಂಡ್ ನನ್ನು ಕನೆಕ್ಟ್ ಮಾಡಲು ಬಯಸುತ್ತೀರಾ? ಯಾಕಂದ್ರೆ ಗಾಡೆಸ್ ಆಫ್ ಲವ್ ನ ಬ್ರಾಸ್ಲೆಟ್ ಸತ್ತ ಜನರ ಪ್ರಪಂಚದೊಂದಿಗೆ ಕನೆಕ್ಷನ್ಗಳನ್ನು ಸೃಷ್ಟಿಸಲು ಇದು ಸಾಧ್ಯವಾಗಿಸುತ್ತದೆ. ಹಾಗಾಗಿ ಬೆಕ್ ಅವನ ಫ್ರೆಂಡ್ ದೊಂದಿಗೆ ಅದರ ಮೂಲಕ ಮಾತನಾಡ್ತಾನೆ. ಬೆಕ್ ಅವನ ಫ್ರೆಂಡ್ನಿಗೆ ಹೇಳ್ತಾನೆ, ಚಿಂತಿಸಬೇಡ, ನಾನು ನಿನ್ನನ್ನು ಅಲ್ಲಿಂದ ಕರೆದುಕೊಂಡು ಹೋಗುತ್ತೇನೆ, ಯಾಕಂದ್ರೆ ಹೋರಸ್ ಗಾಡ್ ನಮ್ಗೆ ಹೆಲ್ಪ್ ಮಾಡ್ತಾನೆ. ನಂತರ ಅವರು ಪಿರಮಿಡ್ ಅನ್ನು ತಲುಪುತ್ತಾರೆ. ಆದ್ರೆ ಯಾವುದೇ ಪ್ರವೇಶ ದ್ವಾರ ಕಾಣಿಸಲಿಲ್ಲ. ಬೆಕ್ ಹೇಳ್ತಾರೆ, ಎಂಟ್ರಿ ಡೋರ್ ಎಲ್ಲಿದೆ ಅಂತ ನನಗೆ ತಿಳಿದಿದೆ. ಅವರ ಪ್ರಕಾರ ಒಳಗೆ ಒಂದು ವೀಲ್ ಇದೆ. ಆ ವೀಲ್ ಅನ್ನು ತಿರುಗಿಸಿದರೆ ಡೋರ್ ಅನ್ಲಾಕ್ ಆಗುತ್ತೆ. ಆದ್ರಿಂದ ಅವನು ಎರಡು ಕಲ್ಲುಗಳ ನಡುವೆ ಪ್ರವೇಶಿಸ್ತಾನೆ. ಆಗ ಬೆಕ್ ಅಷ್ಟೇನು ಆ ವೀಲ್ ಅನ್ನು ತಲುಪುತ್ತಾನೆ. ಅವನು ಆ ವೀಲ್ ಅನ್ನು ತಿರುಗಿಸುತ್ತಿದ್ದಂತೆ ಎಲ್ಲಾ ಮೂವ್ಮೆಂಟ್ಸ್ ನಿಲ್ಲುತ್ತವೆ. ನಂತರ ಒಂದು ಡೋರ್ ಕೂಡ ತೆರೆಯಲ್ಪಟ್ಟಿದೆ ಮತ್ತು ಉಳಿದ ಜನರು ಒಳಗೆ ಪ್ರವೇಶಿಸ್ತಾರೆ. ಅವರು ಮುನ್ನುಗ್ಗುತ್ತಿರುವಾಗ ಅಲ್ಲಿ ಮೊದಲು ಆ ಡಿಮನ್ ಕಾಣಿಸಿಕೊಳ್ತಾನೆ. ಇದು ಅವರಿಗೆ ಒಗಟನ್ನು ಕೇಳುತ್ತದೆ. ಆಗ ಆ ಡಿಮನ್ನು ಅವರಿಂದ ಒಗಟನ್ನು ಕೇಳಲು ಸ್ಟಾರ್ಟ್ ಮಾಡ್ತಾನೆ. ಒಗಟೆಂದರೆ, ನಾನು ಆಗಿರಲಿಲ್ಲ ಮತ್ತು ನಾನು ಶಾಶ್ವತವಾಗಿ ಉಳಿಯುತ್ತೇನೆ. ಯಾರಾದರೂ ನನ್ನನ್ನು ನೋಡಿಲ್ಲ ಅಥವಾ ಯಾರೂ ನನ್ನನ್ನು ನೋಡಲು ಸಾಧ್ಯವಾಗುವುದಿಲ್ಲ. ಆದ್ರೆ ಪ್ರತಿಯೊಂದು ಕ್ರೀಚರ್ ನನ್ನ ಅಸ್ತಿತ್ವವನ್ನು ಅರ್ಥ ಮಾಡಿಕೊಳ್ಳುತ್ತಾನೆ. ಆದ್ರಿಂದ ನನಗೆ ಆತುರದಿಂದ ಹೇಳು, ನಾನು ಯಾರು, ನನ್ನ ಹೆಸರೇನು? ಸಡನ್ಲಿ ಗಾಡ್ ಆಫ್ ಇಂಟೆಲಿಜೆನ್ಸ್ ಯಾವುದು ತಪ್ಪು ಅಂತ ಉತ್ತರಿಸ್ತಾನೆ. ತಪ್ಪು ಉತ್ತರವನ್ನು ಕೇಳಿ ಆ ಮಾನ್ಸ್ಟರ್ ಅವನ ಮೇಲೆ ಆಕ್ರಮಣ ಮಾಡ್ತಾನೆ. ನಂತರ ಗಾಡ್ ಆಫ್ ಇಂಟೆಲಿಜೆನ್ಸ್ ಮತ್ತೊಮ್ಮೆ ಚರ್ಚೆಯ ನಂತರ ಉತ್ತರಿಸ್ತಾನೆ, ಉತ್ತರ ಇನ್ನೂ ತಪ್ಪಾಗಿದೆ. ತಪ್ಪು ಉತ್ತರವನ್ನು ಸ್ವೀಕರಿಸಿ ಆ ಡಿಮನ್ನು ಅವರನ್ನು ಕೊನೆಗೊಳಿಸಲಿದ್ದನು. ಆಗ ಗಾಡ್ ಆಫ್ ಇಂಟೆಲಿಜೆನ್ಸ್ ಉತ್ತರಿಸ್ತಾನೆ, ಫ್ಯೂಚರ್, ಭವಿಷ್ಯ. ಅವರ ಉತ್ತರ ಸರಿಯಾಗಿದೆ. ಆದ್ರಿಂದ ಮಾನ್ಸ್ಟರ್ ಅವನನ್ನು ಮುಂದೆ ಹೋಗಲು ಅನುಮತಿಸುತ್ತದೆ. ಮುಂದೆ ಹೋಗುವಾಗ ಅವನು ಹೋರಸ್ನ ಕಣ್ಣಿಗೆ ಸಾಕ್ಷಿಯಾಗ್ತಾನೆ. ಹೋಲಿ ವಾಟರ್ ಅನ್ನು ಹೊರತೆಗೆಯುತ್ತಾ ಹೋರಸ್ ಅದನ್ನ ಹಾಕಲಿದ್ದ. ಆದ್ರೆ ಅವರು ಸಿಕ್ಕಿಬಿದ್ದಿದ್ದಾರೆ. ನಂತರ ಸೆಟ್ ಅಲ್ಲಿಗೆ ತಲುಪುತ್ತಾನೆ. ಇದು ಸೆಟ್ನ ಪ್ಲಾನ್ ಎಂಬುದು ಇಲ್ಲಿ ಬಹಿರಂಗವಾಗಿದೆ ಮತ್ತು ಸೆಟ್ ಅವರೊಂದಿಗೆ ಟ್ರಿಕ್ ಆಡಿದ್ದರು. ಅಲ್ಲಿಗೆ ತಲುಪಿದಾಗ Set god of intelligence brain ಅನ್ನು ಹೊರತೆಗೆಯುತ್ತಾನೆ. ಅವರು ಹೇಳ್ತಾರೆ, ಇದು ನನ್ನ ತೀವ್ರ ಡಿಮ್ಯಾಂಡ್ ಆಗಿತ್ತು. ಅವಕಾಶವನ್ನು ಪಡೆದುಕೊಂಡು ಬೆಕ್ ಆ ಹೋಲಿ ವಾಟರ್ ಅನ್ನು ಹಿಂದಕ್ಕೆ ತೆಗೆದುಕೊಳ್ಳುತ್ತಾನೆ. ಅವನು ಸೆಟ್ ಅಂತ ಬೆದರಿಕೆ ಹಾಕ್ತಾನೆ, ನಾನು ಈ ಹೋಲಿ ವಾಟರ್ ಅನ್ನು ಬೆಂಕಿಗೆ ಎಸೆಯುತ್ತೇನೆ. ಆದ್ರೆ ಸೆಟ್ ಬೆಕ್ಗೆ ನೆಕ್ಲೆಸ್ ತೋರಿಸ್ತಾನೆ. ಅವನು ಹೇಳ್ತಾನೆ, ಅದು ನಿನ್ನ ಫ್ರೆಂಡ್ನಿಗೆ ಸೇರಿದ್ದು. ಮತ್ತು ಅವನು ಬೆಕ್ ಅನ್ನು ಪ್ರಚೋದಿಸಲು ಪ್ರಯತ್ನಿಸ್ತಾನೆ. ಹೋರಸ್ ನಿಮ್ಮನ್ನು ಬಳಸಿಕೊಂಡಿದ್ದಾನೆ, ಯಾಕಂದ್ರೆ ಸತ್ತವರನ್ನು ಬದುಕಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಅವನು ಹೇಳ್ತಾನೆ, ನೀನು ಹೋಲಿ ವಾಟರ್ ಅನ್ನು ಬೆಂಕಿಗೆ ಎಸೆದರೆ ನಾನು ನಿನ್ನ ಫ್ರೆಂಡ್ನ ಬಾಡಿಯನ್ನು ಅಂತ್ಯಗೊಳಿಸುತ್ತೇನೆ. ಈಗ ಬೆಕ್ ಅವನ ಫ್ರೆಂಡ್ನ ಸಲುವಾಗಿ ನಿಲ್ಲುತ್ತಾನೆ ಮತ್ತು ಅವನು ಆ ಹೋಲಿ ವಾಟರ್ ಅನ್ನು ಸೆಟ್ಗೆ ನೀಡ್ತಾನೆ. ಆ ನೀರನ್ನು ತೆಗೆದುಕೊಂಡು ಸೆಟ್ ಅದನ್ನು ಎಸೆಯುತ್ತಾನೆ. ಈಗ ಸೆಟ್ ಆ ಪಿರಮಿಡ್ನಿಂದ ತಪ್ಪಿಸಿಕೊಳ್ಳುವಾಗ ಇತರರು ಸಿಕ್ಕಿಬಿದ್ದಿದ್ದಾರೆ ಮತ್ತು ಪಿರಮಿಡ್ ಬಹುತೇಕ ನೆಲಕ್ಕೆ ಅಪ್ಪಳಿಸಿತು. ಆದ್ರೆ ಹೋರಸ್ ಅವನನ್ನು ಮತ್ತು ಮತ್ತೊಬ್ಬರನ್ನು ಯಶಸ್ವಿಯಾಗಿ ರಕ್ಷಿಸ್ತಾನೆ ಮತ್ತು ಸೆಟ್ ಅವನ ಬ್ರೈನ್ ಅನ್ನು ಗಾಡ್ ಆಫ್ ಇಂಟೆಲಿಜೆನ್ಸ್ ರೊಂದಿಗೆ ಬದಲಾಯಿಸುತ್ತಾನೆ. ಈಗ ಅವನು ಬಹಳ ಪವರ್ಫುಲ್ ಆಗ್ತಾನೆ. ಇದರ ನಂತರ ಸೆಟ್ ಅವನ ಫಾದರ್ ಸೂರ್ಯನ ಹತ್ತಿರ ಹೋಗುತ್ತಾನೆ. ಅವನು ಅವನ ತಂದೆಯ ವೆಪನ್ ಅನ್ನು ತೆಗೆದುಕೊಳ್ಳಲು ಬಯಸಿದ್ರಿಂದ ಅವನು ತಪ್ಪು ಉದ್ದೇಶದಿಂದ ಅಲ್ಲಿಗೆ ಭೇಟಿ ನೀಡಿದನು. ಅವನ ತಂದೆಯ ಮೇಲೆ ಆಕ್ರಮಣ ಮಾಡ್ತಾನೆ. ಸೆಟ್ ಅವನ ವೆಪನ್ ಅನ್ನು ಹಿಡಿತಾನೆ. ಇದರಿಂದಾಗಿ ಕತ್ತಲೆಯ ಸೈತಾನನು ಶಾಶ್ವತವಾಗಿ ಅನ್ಕಂಟ್ರೋಲ್ಡ್ ಆಗಿರುತ್ತಾನೆ. ಅದು ಜಗತ್ತಿನಲ್ಲಿ ವಿನಾಶವನ್ನು ಪ್ರಾರಂಭಿಸುತ್ತದೆ. ಅಲ್ಲಿಗೆ ಬರುತ್ತೆ. ನಂತರ ದೇವಾಲಯದಿಂದ ಹೋರಸ್ ಮತ್ತು ಗಾಡೆಸ್ ಆಫ್ ಲವ್ ಹೊರಬಂದಿರುವುದು ಕಂಡುಬರುತ್ತೆ. ಬೆಕ್ ಅವರು ಟ್ರಿಕ್ ಆಡುತ್ತಿದ್ದಾರೆ ಅಂತ ಭಾವಿಸಿ ಕೆಟ್ಟದ್ದನ್ನು ಅನುಭವಿಸುತ್ತಾರೆ. ಇಲ್ಲಿ ಗಾಡೆಸ್ ಆಫ್ ಲವ್ ಬೆಕ್ ದೊಂದಿಗೆ ನಿಂತಿದ್ದಾಳೆ, ಯಾಕಂದ್ರೆ ಬೆಕ್ ಅವನ ಫ್ರೆಂಡ್ ನನ್ನು ಪಡೆಯಬೇಕೆಂದು ಅವಳು ಬಯಸಿದ್ದಳು. ಆದ್ರಿಂದ ಅವಳು ಅಲ್ಲಿ ಗಾಡ್ ಆಫ್ ಡೆತ್ ನು ಕಾಲ್ ಮಾಡುತ್ತಾಳೆ. ಅವಳು ಅವನನ್ನು ಕೇಳುತ್ತಾಳೆ, ಸತ್ತವರ ಜಗತ್ತಿಗೆ ಹೋಗಲು ನೀವು ಎಷ್ಟು ಬಹುಮಾನವನ್ನು ತೆಗೆದುಕೊಳ್ಳುತ್ತೀರಿ? ಗಾಡ್ ಆಫ್ ಡೆತ್ ಹೇಳ್ತಾನೆ, ಸತ್ತವರ ಜಗತ್ತಿಗೆ ಹೋಗಲು ಹೆಚ್ಚಿನ ಬೆಲೆ ಇದೆ. ಅದನ್ನು ಕೇಳಿದ ಗಾಡೆಸ್ ಆಫ್ ಲವ್ ಅವನ ಬ್ರಾಸ್ಲೆಟ್ ಅನ್ನು ಗಾಡ್ ಆಫ್ ಡೆತ್ ರಿಗೆ ತೋರಿಸ್ತಾಳೆ ಮತ್ತು ಅವಳು ಕೇಳುತ್ತಾಳೆ, ಅದಕ್ಕಿಂತ ಹೆಚ್ಚಿನ ಬೆಲೆ ಇದೆಯೇ? ಬ್ರಾಸ್ಲೆಟ್ ಅನ್ನು ತೆಗೆದು ಅವರು ಸತ್ತವರ ಜಗತ್ತಿಗೆ ಹೋಗ್ತಾರೆ. ಆದ್ರಿಂದ ಹೋರಸ್ ಅವಳನ್ನು ಹಾಗೆ ಮಾಡುವುದನ್ನು ನಿಷೇಧಿಸುತ್ತಾನೆ ಮತ್ತು ಅವಳು ಅವಳ ಬ್ರಾಸ್ಲೆಟ್ ಅನ್ನು ಬೆಕ್ಕೆ ಹಸ್ತಾಂತರಿಸ್ತಾಳೆ. ಅದನ್ನು ತೆಗೆಯುತ್ತಾಳೆ ಮತ್ತು ಅವಳು ಖುದ್ದಾಗಿ ಸತ್ತ ಜನರ ಜಗತ್ತಿನಲ್ಲಿ ಹೋಗ್ತಾಳೆ ಮತ್ತು ಬೆಕ್ ಸಹ ಇದರೊಂದಿಗೆ ಅವನ ಫ್ರೆಂಡ್ ನನ್ನು ಭೇಟಿಯಾಗಲು ಹೋಗ್ತಾನೆ. ಅಲ್ಲಿ ಬೆಕ್ ಫ್ರೆಂಡ್ ನ ಸೋಲ್ ಕೊನೆಯ ಬಾಗಿಲನ್ನು ತಲುಪಿತು. ಅವಳಿಗೆ ದೊಡ್ಡ ಕಾದಾಟವಿತ್ತು. ಚಿನ್ನವನ್ನು ನೀಡುವಂತೆ ಅವಳು ಮತ್ತೆ ಜಗತ್ತಿಗೆ ಮರಳಲು ಸಾಧ್ಯವಾಗುತ್ತೆ. ಏನೂ ಇಲ್ಲದಿದ್ದಲ್ಲಿ ಅವಳು ಇಲ್ಲಿ ಶಾಶ್ವತವಾಗಿ ಬಿಡ್ತಾಳೆ. ಬೆಕ್ನ ಫ್ರೆಂಡ್ ಹೇಳ್ತಾನೆ, ನನ್ನ ಬಳಿ ಏನೂ ಇಲ್ಲ. ಈ ಮಧ್ಯೆ ಬೆಕ್ ಮ್ಯಾಜಿಕ್ ಬ್ರಾಸ್ಲೆಟ್ ಅನ್ನು ಹಿಡಿದುಕೊಂಡು ಅಲ್ಲಿಗೆ ತಲುಪುತ್ತಾನೆ. ಆಗ ಕತ್ತಲೆಯ ಸೈತಾನನು ಪ್ರಪಂಚದ ಮೇಲೆ ಆಕ್ರಮಣ ಮಾಡಲು ಬಂದನೆಂದು ಕಂಡುಬರುತ್ತೆ. ಯಾಕಂದ್ರೆ ಸೂರ್ಯನ ಗಾಡ್ ಇನ್ನಿಲ್ಲ. ನಂತರ ಗಾಡ್ ಆಫ್ ಡೆತ್ ಬೆಕ್ಕೆ ಸೂಚಿಸ್ತಾನೆ, ಹೋಗು ಹೋರಸ್ಗೆ ಹಿಂತಿರುಗಿ, ಯಾಕಂದ್ರೆ ಕತ್ತಲೆಯ ಸೈತಾನನನ್ನು ರಕ್ಷಿಸುವವನು ಅವನೊಬ್ಬನೇ. ಅವನನ್ನು ತಡೆಯಲು ನಾನು ಎಷ್ಟು ಟೈಮ್ ತೆಗೆದುಕೊಳ್ಳುತ್ತೇನೆ. ನಂತರ ಬೆಕ್ ಈ ಜಗತ್ತಿಗೆ ಹಿಂತಿರುಗುತ್ತಾನೆ ಮತ್ತು ಅವನು ಎಲ್ಲಾನು ರಿವೀಲ್ ಮಾಡ್ತಾನೆ ಹೋರಸ್. ಆದ್ರೆ ಸೆಟ್ ಅವನ ತಂದೆಯ ಪವರ್ಫುಲ್ ವೆಪನ್ ಅನ್ನು ಹೊಂದಿದ್ದಾನೆ. ಇದರ ಹೊರತಾಗಿಯೂ ಅವನು ಕತ್ತಲೆಯ ಸೈತಾನನನ್ನು ಈ ಜಗತ್ತಿನಲ್ಲಿ ಬರಲು ಬಿಡ್ತಾನೆ ಮತ್ತು ಅವನು ಕತ್ತಲೆಯ ಸೈತಾನನನ್ನು ಹೋಲಿ ವಾಟರ್ ಲೊಕೇಶನ್ಗೆ ಕರೆದೊಯ್ಯಲಿದ್ದನು. ಯಾಕಂದ್ರೆ ಹೋಲಿ ವಾಟರ್ ಜಗತ್ತನ್ನು ಸೃಷ್ಟಿಸಲು ಬಳಸಲ್ಪಟ್ಟ ನೀರು. ಆದ್ರಿಂದ ಕತ್ತಲೆಯ ಸೈತಾನನು ನೀರನ್ನು ಕುಡಿಯುತ್ತಾನೆ. ಅದು ಪ್ರಪಂಚದ ನಿರ್ಮೂಲನೆಗೆ ಕಾರಣವಾಗುತ್ತೆ. ಕತ್ತಲೆಯ ಸೈತಾನನು ಹೋಲಿ ವಾಟರ್ಗೆ ಬರುವ ಮೊದಲು ಅಲ್ಲಿಗೆ ಬರುತ್ತಾ ಹೋರಸ್ ಸೆಟ್ ನಿಲ್ಲಿಸಲು ಪ್ರಯತ್ನ ಮಾಡ್ತಾನೆ ಮತ್ತು ಅವರ ನಡುವೆ ಹಾರ್ಡ್ ಫೈಟ್ ಸ್ಟಾರ್ಟ್ ಆಗುತ್ತೆ. ಆದ್ರೆ ಸೆಟ್ ಮತ್ತೆ ಇಲ್ಲಿ ಹೋರಸ್ ಮೇಲೆ ಭಾರಿ ಆಗ್ತಾನೆ. ಹೋರಸ್ ಅನ್ನು ಸೆಟ್ ಕೊಲ್ಲಲು ಹೊರಟಾಗ ಬೆಕ್ ಅಲ್ಲಿಗೆ ತಲುಪುತ್ತಾನೆ. ಹೋರಸ್ಗೆ ಹೆಲ್ಪ್ ಮಾಡ್ತಾ ಅವರು ಸೆಟ್ನ ಆರ್ಮರ್ನಿಂದ ಹೋರಸ್ನ ಕಣ್ಣನ್ನು ಹೊರತೆಗೆಯುತ್ತಾರೆ ಮತ್ತು ಅವನು ಆ ಕಣ್ಣನ್ನು ಹೋರಸ್ಗೆ ಎಸೆಯುತ್ತಾನೆ. ಈ ಕೃತ್ಯದಿಂದಾಗಿ ಸೆಟ್ ಕೋಪಗೊಳ್ಳುತ್ತಾನೆ ಮತ್ತು ಅವನು ಹೋರಸ್ ಅನ್ನು ಕೆಳಗೆ ಎಸೆಯುತ್ತಾನೆ. ಹೋರಸ್ ಸಹ ಕೆಳಗೆ ಬಿದ್ದ ಅವನ ಕಣ್ಣನ್ನು ಪಡೆಯಲು ಸಾಧ್ಯವಾಗುವುದಿಲ್ಲ.
ಇಲ್ಲಿ ಹೋರಸ್ ಎಂಟ್ರಾಪ್ಟ್ ಆಗಿತ್ತು. ಎರಡು ಆಯ್ಕೆಗಳನ್ನು ಹೊಂದಿರಬೇಕು. ಒಂದೋ ಅವನು ಬೆಕ್ ಅನ್ನು ರಕ್ಷಿಸಬಹುದು ಅಥವಾ ಅವನ ಕಣ್ಣನ್ನು ಹಿಂತಿರುಗಿಸಬಹುದು. ಕಣ್ಣುಗಳನ್ನು ಪಡೆಯುವುದು ಅವನ ಎಲ್ಲಾ ಪವರ್ಸ್ಗಳನ್ನು ಪುನಃಸ್ಥಾಪಿಸಲಾಗುತ್ತದೆ. ಆದರೆ ಹೋರಸ್ ಇಲ್ಲಿ ಬೆಕ್ ಅನ್ನು ರಕ್ಷಿಸಲು ಡಿಸೈಡ್ ಮಾಡುತ್ತಾನೆ. ಅವನನ್ನು ಹಿಡಿದು ಹೋರಸ್ನ ರೂಪವು ಬದಲಾಗಿದೆ. ಇದರರ್ಥ ಅವನು ಅವನ ಕಣ್ಣುಗಳಿಲ್ಲದ ಗಾಡ್ ಸೀನ್ ಅನ್ನು ತಾನೇ ರೂಪಿಸಿಕೊಳ್ತಾನೆ. ಹೋರಸ್ನ ಎಲ್ಲಾ ಅಧಿಕಾರಗಳನ್ನು ಪುನಃಸ್ಥಾಪಿಸಲಾಗಿದೆ ಅಂತ ಇಲ್ಲಿ ತಿಳಿದಿದೆ. ಯಾಕಂದ್ರೆ ಅವನ ಪವರ್ ಕಣ್ಣಿನಲ್ಲಿ ಇರಲಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಅವನು ಒಳ್ಳೆಯ ದೇವರಾಗಿ ಬದಲಾಗಬಹುದು. ಗೀಳನ್ನು ಬಿಟ್ಟು ಯಾರಿಗೂ ಹೆಲ್ಪ್ ಮಾಡ್ತಾನೆ. ಆದಾಗ್ಯೂ ಹೋರಸ್ ಅದೇ ರೀತಿ ಮಾಡಿದ್ದಾನೆ. ಆದ್ರಿಂದ ಅವನು ಅವನ ಇನ್ನೊಂದು ಕಣ್ಣನ್ನು ಪಡೆಯುತ್ತಾನೆ. ಸೆಟ್ ಮತ್ತು ಹೋರಸ್ ನಡುವೆ ಮತ್ತೆ ಯುದ್ಧವಿದೆ. ಈ ಟೈಮ್ಲಿ ಸೆಟ್ ಸೋಲಿಸಲ್ಪಟ್ಟಿದೆ. ಹೋರಸ್ ಅವನನ್ನು ಕೊಲ್ಲಲು ಸಮೀಪಿಸಿದಾಗ ನಂತರ ಸೆಟ್ ಅವನನ್ನು ಬೇಡಿಕೊಳ್ತಾನೆ, ನನ್ನನ್ನು ಕೊಲ್ಲಬೇಡಿ, ನನಗೆ ಹೋಗಲು ಬಿಡಿ, ನಾನು ನಿನ್ನನ್ನು ಹೋಗಲು ಬಿಡುತ್ತಿದ್ದೆ, ಪ್ಲೀಸ್ ನನಗೆ ಅವಕಾಶ ನೀಡಿ. ಹೋರಸ್ ಅವನಿಗೆ ಹೇಳ್ತಾನೆ, ನಾನು ನಿನ್ನಂತೆ ಮೂರ್ಖನಲ್ಲ, ನೀನು ಮಾಡಿದ ಆ ತಪ್ಪನ್ನು ನಾನು ಮಾಡುವುದಿಲ್ಲ. ಅದನ್ನು ಹೇಳ್ತಾ ಹೋರಸ್ ಸೆಟ್ನ ಜೀವವನ್ನು ತೆಗೆದುಕೊಳ್ಳುತ್ತಾನೆ. ಕತ್ತಲೆಯ ಸೈತಾನನು ಹೋಲಿ ವಾಟರ್ನ ಕಡೆಗೆ ಹೋಗುತ್ತಿದ್ದನು. ನಂತರ ಹೋರಸ್ ಸೂರ್ಯನ ದೇವರಾದ ಅವನ ಗ್ರ್ಯಾಂಡ್ ಫಾದರ್ನ ಬಳಿಗೆ ಹೋಗ್ತಾನೆ ಮತ್ತು ಅವನು ಅವನ ವೆಪನ್ ಅನ್ನು ಹಿಂತಿರುಗಿಸ್ತಾನೆ. ಅದನ್ನು ಬಳಸಿಕೊಂಡು ಸೈತಾನನ ಗಾಡ್ ಕತ್ತಲೆಯ ಸೈತಾನನನ್ನು ಅವನ ಜಗತ್ತಿಗೆ ಕಳುಹಿಸ್ತಾನೆ. ಈ ಟೈಮ್ಲಿ ಬೆಕ್ ಸಹ ನಿಧನರಾದರು. ಗಾಡ್ ಮತ್ತು ಪವರ್ಫುಲ್ ಆಗಿ ಹೋರಸ್ ಬೆಕ್ ಮತ್ತು ಅವನ ಫ್ರೆಂಡ್ನನ್ನು ಜೀವಂತಗೊಳಿಸ್ತಾನೆ. ನಂತರ ಹೋರಸ್ ಈಜಿಪ್ಟಿನ ದೇವರಾಗುತ್ತಾನೆ. ಅವನ ಸಾವಿನ ನಂತರ ಆ ಮನುಷ್ಯನನ್ನು ಮರುಸೃಷ್ಟಿಸಲಾಗುವುದು ಅಂತ ಅವನು ರೂಲ್ಸ್ ಅನ್ನು ಹೊಂದಿಸ್ತಾನೆ. ಈ ಜಗತ್ತಿನಲ್ಲಿ ಯಾರು ಒಳ್ಳೆಯ ಕಾರ್ಯಗಳನ್ನು ಮಾಡಿದ್ದಾರೆ, ಬೆಳ್ಳಿ ಅಥವಾ ಚಿನ್ನಕ್ಕೆ ಪ್ರತಿಯಾಗಿ ಅಲ್ಲ. ಈಗ ಹೋರಸ್ ಸತ್ತ ಜನರ ಜಗತ್ತಿಗೆ ಹೋಗುತ್ತಾನೆ. ಅಲ್ಲಿ ಅವನು ಗಾಡೆಸ್ ಆಫ್ ಲವ್ ನನ್ನು ಹಿಂತಿರುಗಿಸ್ತಾನೆ. ಎಲ್ಲಾ ಸಂದರ್ಭಗಳು ಉತ್ತಮವಾಗಿವೆ ಮತ್ತು movie ಲವಲವಿಕೆಯ ಅಂತ್ಯದೊಂದಿಗೆ ಪೂರ್ಣಗೊಳ್ಳುತ್ತದೆ. ನೀವು ಈ ಕಥೆಯನ್ನು ಹೇಗೆ ಇಷ್ಟಪಟ್ಟಿದ್ದೀರಿ ಎಂಬುದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.